Hello friends, welcome to my channel. ನಾನ್ ಮಮತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗತ್ತೆ. ಪ್ಲೀಸ್ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ನೋಡಿದ್ಮೇಲೆ ಈ ವಿಡಿಯೋವನ್ನ ಪ್ಲೀಸ್ ಶೇರ್ ಮಾಡಿ. ಯಾಕೆ ಗೊತ್ತಾ, ತುಂಬಾ ಜನಕ್ಕೆ ಈ ರೀತಿಯ ಸಮಸ್ಯೆ ಇರುತ್ತೆ, ಅವ್ರಿಗೆಲ್ರಿಗೂ ಹೆಲ್ಪ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಸಾಮಾನ್ಯವಾಗಿ ಕಿವುಡುತನ ಅನ್ನೋದು ವಯಸ್ಸಾಗ್ತಿದಂತೆ ಶುರುವಾಗುತ್ತೆ. ನಾವು ಮನೇಲಿ ದೊಡ್ಡೋರು ಹೇಳೋದನ್ನ ಕೇಳಿರ್ಬೋದು, ಒಂದ್ 40 ವರ್ಷ 50 ವರ್ಷ ಈ ತರ ಆದ್ಮೇಲೆ ಯಾಕೋ ಇತ್ತೀಚೆಗೆ ನನಗೆ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಈ ಕಡೆ ಕಿವಿ ಮಾತ್ರ ಸರಿಯಾಗಿ ಕೇಳಿಸ್ತಾ ಇಲ್ಲ, ಅಥವಾ ಈ ಕಡೆ ಕಿವಿ ಕೇಳಿಸ್ತಾ ಇಲ್ಲ, ಈ ರೀತಿ ಸಮಸ್ಯೆಯನ್ನ ಹೇಳ್ಕೊಳ್ತಿರ್ತಾರೆ ಅಲ್ವಾ. ಇದಕ್ಕೆ ಅವರು ಯಾವ್ದೇ ಹಾಸ್ಪಿಟಲ್ಗೂ ಹೋಗಲ್ಲ, ಹಾಗೆ ಸುಮ್ನಾಗ್ಬಿಡ್ತಾರೆ. ಅಯ್ಯೋ ವಯಸ್ಸಾಗ್ತಿದೆ ಅಲ್ವಾ, ಅದಕ್ಕೆ ಈಗಾಗ್ತಿದೆ ಅಂತ ಸುಮ್ನೆ ಆಗ್ಬಿಡ್ತಾರೆ. ಸ್ನೇಹಿತರೆ, ಯಾವುದೇ ಕಾರಣದಿಂದ ಇರ್ಬೋದು, ನಿಮ್ಗೆ ಈ ರೀತಿಯ ಕಿವುಡುತನ ಬರ್ತಾ ಇದ್ರೆ, ಈ ರೀತಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಅನ್ನೋ ಸಮಸ್ಯೆ ಉಂಟಾಗ್ತಾ ಇದ್ರೆ, ನಿಮ್ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಆಗ್ತಾ ಇದ್ರೆ, ಕೇವಲ ಕೇವಲ 2 ನಿಮಿಷ ಕೂಡ ಬೇಕಾಗಲ್ಲ. ನ್ಯಾಚುರಲ್ ಮೆಥಡ್, ನ್ಯಾಚುರಲ್ ಆಗಿ ಸಿಂಪಲ್ ಎಕ್ಸಸೈಸ್ ನ ತಿಳಿಸ್ಬಿಡ್ತೀನಿ. ತುಂಬಾ ಕಷ್ಟನೇ ಇಲ್ಲ, ತುಂಬಾ ಸುಲಭ ಸ್ನೇಹಿತರೆ. ಇದನ್ನ ಮಾಡಿದ್ರೆ 100% ಪರಿಹಾರ ಸಿಗತ್ತೆ. ದಿನಕ್ಕೆ 2 ಸಲ ಈ ಒಂದು ಎಕ್ಸಸೈಸ್ ನ ಮಾಡಿ. ಏನ್ 2 ನಿಮಿಷ ಫ್ರೀ ಇರಲ್ವಾ, ಆರಾಮಾಗಿ ಟಿವಿ ಗಿವಿ ನೋಡ್ತಿರ್ತೀರಾ, ಆ ಟೈಮಲ್ಲಿ ಕುತ್ಕೊಂಡೇ ಮಾಡ್ಕೊಂಡ್ಬಿಡ್ಬೋದು. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಮಾಡೋದು ಅಂತ ಬೇಗ ತಿಳಿಸ್ಬಿಡ್ತೀನಿ. ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದ್ರೂ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನನ್ನ ಫಾಲೋ ಮಾಡಿ ಸ್ನೇಹಿತರೆ. ಆಗ ನನ್ನ ಎಲ್ಲಾ ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋ ಕೂಡ ನಿಮ್ಮಿಂದ ಮಿಸ್ ಆಗೋದಿಲ್ಲ. ಹಾಗಿದ್ರೆ ಮೊದಲನೇ ಎಕ್ಸಸೈಸು ತುಂಬಾ ಸಿಂಪಲ್ ಆಗಿದೆ ನೋಡಿ. ನಿಮ್ಮ ಎರಡೂ ಕೈಗಳಿಂದ ಈ ನಿಮ್ಮ ಹಿಂಭಾಗ ಏನಿದೆ ಇಲ್ಲಿ, ಇದನ್ನ ಈ ರೀತಿ ಜೋರಾಗಿ ರಬ್ ಮಾಡಿ. ಜೋರಾಗಿ ಈ ರೀತಿ ರಬ್ ಮಾಡ್ಬೇಕು. ನನ್ ಕೂದಲು ಹಾಳಾಗತ್ತೆ ಅಂತ ಜೋರಾಗಿ ರಬ್ ಮಾಡ್ತಾ ಇಲ್ಲ, ನೀವು ಈ ರೀತಿ ಜೋರಾಗಿ ಈ ರೀತಿ ರಬ್ ಮಾಡಿ. ಈ ರೀತಿ 10 ಸಲ ಈ ರೀತಿ ರಬ್ ಮಾಡಿ. ನಂತರ ಈ ನಿಮ್ಮ ಕಿವಿಯ ಮೇಲ್ಭಾಗ ಏನಿದೆ, ಈ ಕಿವಿಯಿಂದ ಈ ಮೇಲ್ಭಾಗ, ಇದನ್ನ ಈ ರೀತಿ ಜೋರಾಗಿ ರಬ್ ಮಾಡ್ಬೇಕು. ಈ ರೀತಿ ರಬ್ ಮಾಡಿ, ಈ ರೀತಿ ಜೋರಾಗಿ ಈ ರೀತಿ 10 ಸಲ ಈ ರೀತಿ ರಬ್ ಮಾಡ್ಬೇಕು. ನೀವು ರಬ್ ಮಾಡ್ಬೇಕಾದ್ರೆ ಹೀಟ್ ಜನರೇಟ್ ಆಗ್ಬೇಕು, ಬಿಸಿ ಆಗ್ಬೇಕು ಆ ಜಾಗ, ಆ ರೀತಿ ರಬ್ ಮಾಡ್ಕೊಳ್ಳಿ. ಈಗ ಮೂರನೇ ಎಕ್ಸಸೈಸ್ ಕೂಡ ಅಷ್ಟೇ ತುಂಬಾನೇ ಸಿಂಪಲ್ ಆಗಿದೆ. ನಿಮ್ಮ ಕಿವಿಯ ಮೇಲ್ಭಾಗದಲ್ಲಿ ನಿಮ್ಮ ಎರಡು ಕೈಯನ್ನ ಈ ರೀತಿ ಇಟ್ಕೊಂಡು ಈ ರೀತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ರೀತಿ 10 ಸಲ ರಬ್ ಮಾಡ್ಕೊಳ್ಳಿ. ಈ ರೀತಿ ರಬ್ ಮಾಡ್ಬೇಕಾದ್ರೆ ಒಂಥರ ಸೌಂಡ್ ಬರ್ತಿರುತ್ತೆ. ಸೊ ಈ ರೀತಿ 10 ಸಲ ರಬ್ ಮಾಡಿ. ನಂತರ ನೋಡಿ, ಈ ಒಂದು ಕೈಯನ್ನ ಈ ರೀತಿ ಪ್ರೆಸ್ ಮಾಡ್ಬೇಕು, ಬಿಡ್ಬೇಕು. ಒಂದು ಕಿವಿಗೆ ಈ ರೀತಿ 10 ಸಲ ಮಾಡಿ. ನಾನು ಕಡಿಮೆ ತೋರಿಸ್ತಿದ್ದೀನಿ, ನೀವು 10 ಸಲ ಕೌಂಟ್ ಮಾಡಿ ಮಾಡ್ಕೊಳ್ಳಿ. ಬೇಕಿದ್ರೆ 20 ಸಲ ಬೇಕಿದ್ರು ಕೌಂಟ್ ಮಾಡ್ಕೊಂಡು ಮಾಡ್ಕೋಬಹುದು.
ಈ ರೀತಿ 10-10 ಸಲ ಎರಡೂ ಸೈಡು ಮಾಡ್ಕೊಳ್ಳಿ. ನಂತರ ಎರಡೂ ಕೈಗಳಿಂದ ಈ ರೀತಿ ಕ್ಲೋಸ್ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬಿಡ್ಬೇಕು. ಇದನ್ನು ಅಷ್ಟೇ 10 ಸಲ ಅಥವಾ 20 ಸಲ ಮಾಡ್ಕೊಳ್ಳಿ. ಮಾಡಿದ್ರೆ ಎಲ್ಲಾನು 10 ಸಲ ಮಾಡಿ, ಇಲ್ಲ ಎಲ್ಲಾನು 20 ಸಲ ಮಾಡ್ತೀವಿ ಅಂದ್ರೆ ಎಲ್ಲಾನು 20 ಸಲನೇ ಮಾಡಿ. ಈ ರೀತಿ ಪ್ರೆಸ್ ಮಾಡ್ಬೇಕು, ಬಿಡ್ಬೇಕು. ಈ ರೀತಿ 10 ಸಲ ಮಾಡಿ. ನಂತರ ಮತ್ತೆ ನೀವು ಈ ಎರಡೂ ಕೈಗಳಿಂದ ಕಿವಿಯನ್ನ ಕ್ಲೋಸ್ ಮಾಡಿ ಈ ರೀತಿ ಪ್ರೆಸ್ ಮಾಡಿ ಕ್ಲೋಸ್ ಮಾಡ್ಬಿಟ್ಟು ಹಿಂಗ್ ಮಾಡಿ ಬಿಟ್ಟಾಗ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಪ್ರೆಸ್ ಮಾಡ್ಬೇಕು, ಬಿಡ್ಬೇಕು, ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕ್ಬೇಕು. ಈ ರೀತಿ 10 ಸಲ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಒನ್, ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಿದ್ರೆ, ಮೂಗಿನಿಂದನೇ ಉಸಿರನ್ನ ತಗೊಳ್ತಾ ಇದ್ರಿ, ಮೂಗಿನಿಂದನೇ ಉಸಿರನ್ನ ಹೊರಗಡೆ ಹಾಕ್ತಾ ಇದ್ವಿ. ಈಗ ಮೂಗಿನಿಂದ ಉಸಿರನ್ನ ತಗೋಬೇಕು, ಬಾಯಿಯಿಂದ ಆ ಅಂತ ಸೌಂಡ್ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕ್ಬೇಕು. ನೋಡಿ, ಇದೇ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ಜಸ್ಟ್ ಈಗ ಪ್ರೆಸ್ ಮಾಡಿ ಬಿಟ್ಟ ತಕ್ಷಣ ಬಾಯಿಯಿಂದ ಹ ಅಂತ ಉಸಿರನ್ನ ಹೊರಗಡೆ ಹಾಕ್ಬೇಕು. ಅಷ್ಟೇ, ಸಿಂಪಲ್ ಆಗಿದೆ. ಹ ಹ ಹ ಹ ಹ ಹ ಹ. ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹ ಹ ಹ ಹ ಹ ಹ ಹ. ಈ ರೀತಿ 10 ಸಲ ಮಾಡ್ಕೊಳ್ಳಿ. ಇಷ್ಟೇ ಎಕ್ಸಸೈಸು, ತುಂಬಾ ಸಿಂಪಲ್ ಆಗಿದೆ. ಇದನ್ನ ಪ್ರತಿದಿನ 2 ಸಲ ಮಾಡ್ಬೇಕು. ಇದನ್ನ 3 ವಾರಗಳ ಕಾಲ ಮಾಡ್ಬೇಕು. ಆಗ ಕಂಪ್ಲೀಟ್ ಆಗಿ ನಿಮ್ಮ ಕಿವುಡುತನ ನಿವಾರಣೆ ಆಗತ್ತೆ. ಸಾಮಾನ್ಯವಾಗಿ ವಯಸ್ಸಾದವ್ರಿಗೆ ಈ ಸಮಸ್ಯೆ ಕಾಡ್ತಾ ಇರತ್ತೆ, ಅವರೆಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು. ಹಾಗಿದ್ರೆ ಚಿಕ್ಕ ವಯಸ್ಸಿದ್ರೆ ಮಾಡ್ಬಾರ್ದಾ ಅಂತ ನೀವು ಕೇಳ್ಬೋದು. ಆ ರೀತಿ ಏನೂ ಇಲ್ಲ, ಎಲ್ರೂ ಟ್ರೈ ಮಾಡಿ. ಯಾವುದೇ ವಯಸ್ಸಲ್ಲಿ ಈ ರೀತಿ ಸಮಸ್ಯೆ ಉಂಟಾಗಿದ್ರು ಎಲ್ರೂ ಟ್ರೈ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ತುಂಬಾ ಜನ ಕೇಳೋದು ಒಂದೇ ಪ್ರಶ್ನೆ, ಸೈಡ್ ಎಫೆಕ್ಟ್ಸ್ ಆಗುತ್ತಾ ಅಂತ ಕೇಳ್ತಿರ್ತೀರಲ್ವಾ? ಖಂಡಿತವಾಗ್ಲೂ ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದನ್ನ ಮಾಡೋದ್ರಿಂದ ಕಿವುಡುತನ ನಿವಾರಣೆ ಆಗೋದ್ರ ಜೊತೆಗೆ ಕಿವಿ ಸೋರೋ ಸಮಸ್ಯೆ, ಕಿವಿಯಲ್ಲಿ ಶಬ್ದ ಬರ್ತಿರತ್ತೆ, ಅಥವಾ ಕಿವಿ ಎಲ್ಲಾ ತೊಂದರೆಗಳಿಗೂ, ಕಿವಿಯಲ್ಲಿ ಇರುವಂತಹ ಎಲ್ಲಾ ತೊಂದರೆಗಳಿಗೂ ಈ ಎಕ್ಸಸೈಸ್ಗಳನ್ನ ನಾವು ಮಾಡಬಹುದು ಸ್ನೇಹಿತರೆ. ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಈ ರೀತಿಯ ಸಾಕಷ್ಟು ವಿಡಿಯೋಗಳು ನನ್ನ ಚಾನಲ್ ಅಲ್ಲಿ ಇದೆ. ನೀವಿನ್ನೂ ನೋಡಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ನೋಡಿ. ಖಂಡಿತವಾಗ್ಲೂ ಆ ವಿಡಿಯೋಗಳಿಂದ ನಿಮ್ಗೂ ಹೆಲ್ಪ್ ಆಗತ್ತೆ. ಈ ವಿಡಿಯೋ ಇಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಬೇಕು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತಾನೆ ಇರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.